ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಬ್ರೇಕ್ನ ಬಳಿಕ ಮತ್ತೆ ಸ್ವಾಗತ. ಡಿಸಿಎಂ ಡಿಕೆಶಿಗೆ ಸಿಎಂ ಅವಮಾನಿಸಿದ್ದಾರೆಂದು ಬಿಜೆಪಿ ಆರೋಪವನ್ನು ಮಾಡ್ತಾನೆ ಇದೆ. ಅಂದ್ರೆ ಒಂದು ರೀತಿ ವ್ಯಂಗ್ಯ ಮಾಡ್ತಾ ಇದ್ದಾರೆ. ನಿನ್ನೆ ಕಾರ್ಯಕ್ರಮದಲ್ಲಿ dk shivakumar ಅವರು ಅರ್ಧಕ್ಕೆ ಎದ್ದು ಹೋಗಿರೋದು ಮತ್ತು ಸಿದ್ದರಾಮಯ್ಯನವರು ಆ ಭಾಷಣ ಅಂದ್ರೆ ಸ್ವಾಗತ ಭಾಷಣ ಮಾಡೋ ಸಂದರ್ಭದಲ್ಲಿ ಮನೆಯವ್ರು ಕೂತಲ್ಲಿ ಅಂದ್ರೆ ಮನೆಗೆ ಹೋದ್ರು ಅಥವಾ ಮನೆಗೆ ಕೂತವ್ರು ಹೆಸರು ಯಾರಾದ್ರೂ ಹೇಳ್ತಾರೇನ್ರಿ ಅಂತ ಮಾತಾಡಿದ್ರು. ಹಾಗಾಗಿನೇ ಈಗ ಅವರವ್ರ ರೀತಿಯಲ್ಲಿ ವ್ಯಂಗ್ಯ ಮಾಡ್ತಿದ್ದಾರೆ. ಅವ್ರಿಗೆ ಟಕ್ಕರ್ ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವರು. ಬಿಜೆಪಿಯವರು ಮೊಸರಲ್ಲಿ ಕಲ್ಲು ಹುಡುಕೋರು ಅಂತ ಹೇಳಿದ್ದಾರೆ. ಬೀಚನಹಳ್ಳಿ ಬಳಿಯ ಕಬಿನಿ ಡ್ಯಾಂನಲ್ಲಿ ಸಿದ್ದರಾಮಯ್ಯ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮೈಸೂರು ಜಿಲ್ಲೆ HD ಕೋಟೆ ತಾಲೂಕಿನಲ್ಲಿ ಬರುತ್ತೆ ಬೀಚನಹಳ್ಳಿ. ವೇದಿಕೆಯಲ್ಲಿ ಯಾರಿರ್ತಾರೋ ಅವ್ರಿಗೆ ಸ್ವಾಗತ ಮಾಡೋದು, ಇದರಲ್ಲಿ ಅವಮಾನ ಹೇಗಾಯಿತು ಅಂತ ಸಿದ್ದರಾಮಯ್ಯ ಪ್ರಶ್ನೆ ಮಾಡಿದ್ದಾರೆ. ನನಗೆ ಹೇಳಿಯೇ ಡಿಸಿಎಂ ಡಿಕೆಶಿ ಕಾರ್ಯಕ್ರಮದಿಂದ ತೆರಳಿದ್ರು, ದೆಹಲಿಗೆ ಹೋಗಬೇಕು ಅಂತ ಹೇಳಿದ್ರು, ಡಿಸಿಎಂ ಹಂಗೆ ಹೋದ್ರು. ಬೀಚನಹಳ್ಳಿ ಬಳಿಯ ಕಬಿನಿ ಡ್ಯಾಂನಲ್ಲಿ ಸಿದ್ದರಾಮಯ್ಯ ಈ ಹೇಳಿಕೆ ಕೊಟ್ಟಿದ್ದಾರೆ.
ಪ್ರೋಗ್ರಾಮ್ ನನಗೆ ಟೈಮಿಂಗ್ ಫಿಕ್ಸ್ ಆಗಿತ್ತು, ಅದಕ್ಕೆ ನಾನು ಭಾಷಣ ಮಾಡ್ಬಿಟ್ಟು ನಾನು ಹೊರಟೆ. ಸದ್ಯ ಏನೋ ದೇವ್ರ ದೊಡ್ಡವನು, ಚಾಮುಂಡೇಶ್ವರಿ ಕೃಪೆಯಿಂದ ನಾನು ಬೆಂಗಾವಲು ಗಾಡಿ ಆಕ್ಸಿಡೆಂಟ್ ಆಯ್ತು. ಯಾರಿಗೂ ಏನೋ ತೊಂದರೆ ಆಗಿಲ್ಲ. ಸದ್ಯ ಬಹಳ ಸೀರಿಯಸ್ ಆಕ್ಸಿಡೆಂಟ್ ಆಯ್ತು, ಪಲ್ಟಿ ಹೊಡೆದು ಬಿಡ್ತು ಗಾಡಿ.